Shankaracharya Hindu ಧರ್ಮದಲ್ಲಿ ಸರ್ವೋಚ್ಚ ಧರ್ಮಗುರು ಪದವಿ. ಬೌದ್ಧ ಧರ್ಮದಲ್ಲಿ ಹೇಗೆ ದಲೈಲಾಮಾ, ಕ್ರೈಸ್ತರಲ್ಲಿ ಪೋಪ್, ಅಂತೆಯೇ ಸನಾತನರಿಗೆ ಶಂಕರಾಚಾರ್ಯ ಜಗದ್ಗುರು ಪದವಿ. ಈ ಪದವಿಯನ್ನು ಆದಿಗುರು ಶಂಕರಾಚಾರ್ಯರೇ ಪ್ರಾರಂಭಿಸಿದ್ದು. ಶಂಕರಾಚಾರ್ಯರು ಸನಾತನ ಧರ್ಮದ ಪ್ರಚಾರ ಹಾಗೂ ಗೌರವ ಹೆಚ್ಚಿಸಲು ಭಾರತದ ನಾಲ್ಕು ಕ್ಷೇತ್ರದಲ್ಲಿ ನಾಲ್ಕು ಮಠಗಳ ಸ್ಥಾಪನೆಯನ್ನು ಮಾಡುತ್ತಾರೆ. ಅವರು ಅವರ ಹೆಸರಿನ ಪದವಿ ಅಲಂಕರಿಸಲು ತಮ್ಮ ನಾಲ್ಕು ಶಿಷ್ಯರನ್ನು ಆಯ್ಕೆ ಮಾಡುತ್ತಾರೆ. ಬಳಿಕ ಈ ನಾಲ್ಕು ಮಠಗಳು ಈ ಪದವಿಯಿಂದಲೇ ಜವಾಬ್ದಾರಿ ನಿಭಾಯಿಸಲು ಪ್ರಾರಂಭಿಸುತ್ತಾರೆ. ದೇಶದ ಉದ್ದಕ್ಕೂ ಧರ್ಮ ಹಾಗೂ ಆಧ್ಯಾತ್ಮಿಕದ ಪ್ರಚಾರಕ್ಕಾಗಿ ನಾಲ್ಕು ಮಠಗಳ ಸ್ಥಾಪನೆ ಆಗಿದೆ. ಒರಿಸ್ಸಾದ ಗೋವರ್ಧನ ಮಠ, ಕರ್ನಾಟಕದ ಶೃಂಗೇರಿ ಶಾರದಾ ಪೀಠ, ಗುಜರಾತ್ನ ದ್ವಾರಕಾ ಪೀಠ ಹಾಗೂ ಉತ್ತರಾಖಂಡ್ನಲ್ಲಿರುವ ಜ್ಯೋತಿರ್ಮಠ. ಆದಿಶಂಕರಾಚಾರ್ಯರು ಈ ನಾಲ್ಕು ಮಠಗಳಲ್ಲಿ ಯೋಗ್ಯ ಶಿಷ್ಯರನ್ನೇ ಆಯ್ಕೆ ಮಾಡಿ ಈ ಪರಂಪರೆಯನ್ನ ಪ್ರಾರಂಭಿಸಿದ್ದಾರೆ. ಇದೇ ರೀತಿಯ ಕಂಟೆಂಟ್ಗಳಿಗೆ like and share Kadamba media.